ಮಾರ್ಕೆಟ್ ಎಲ್ಲ ಕೆಸರ ಬಿಡಿದ್, ಮಳೆ ಬಂದು ಫುಲ್ ಮಳೆ. ಅದಕ್ಕೆ ಇಲ್ಲಿ ಮೇಲೆ ಇಲ್ಲಿ ಇದು ಐತೆ ನೋಡ್ರಿ, ಇಲ್ಲಿ ಬಂದು ನಿಂತ್ಕೊಂಡಾರೆ ಎಲ್ಲ ಜೋಳ ಮರಿ ಮಾರೋರು. ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದಿ ನೋಡ್ರಿ. ತಡಿ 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 ಪ್ರಶಾಂತ, ಏನ್ ರೇಟ್ ಇದಾವ ಪ್ರಶಾಂತ ಎಲ್ಲ?
11.5 ಹಂಗ.
11.5. ದೊಡ್ಡ ಸೈಜ್ ಮರಿ ಇದಾವ ನೋಡ್ರಿ ಎಲ್ಲ. ಈ ಕರಿ ಮರಿ ಭಾಳ ಚೆನ್ನಾಗಿದೆ ನೋಡ್ರಿ. ಇದು ಒಂದು ಭಾರಿ ಚೆನ್ನಾಗಿದೆ ಮರಿ.
20,000 ಇಟ್ಟಾನಪ್ಪ, 21,000 ಐತೆ.
21,000.
ಎರಡೂವರೆ ಎಲ್ಲಿ ಇದು ಕೇಳ್ಬೇಕಣ್ಣ, ಒಂದು ಹೋಗಿ ಬೇಕಾರೆ 500 ಕಮ್ಮಿ ಕೊಡು.
21,000 ಕೊಟ್ರೆ ಜೋಡಿ ಕೊಡತಿಲ್ಲ. ಏನ್ ರೇಟ್ ಇದಾವೆಲ್ಲ? 15.5, 16.5. ಇದೊಂದು ಗಡ್ಡಿ ಚೆನ್ನಾಗಿದೆ ನೋಡ್ರಿ. ಇದೊಂದು ಮರಿ. ಮರಿ ಭಾಳ ಬಂತಾವು. ಮಳೆ ಬಂದೈತೆ ಅಂದ್ರೆ ವ್ಯಾಪಾರ ಇಲ್ಲ. ಪಕ್ಕ ನೀಲ್ ಜೊತೆ ಐತೆ ನೋಡ್ರಿ ಮರಿ. ಬಿರಣ ಎಲ್ಲಿದಾವ? ಯೋ ಬಿರಣ ಎಲ್ಲಿದಾವ ಮರಿ? ಮರಿ ಭಾಳ ಬಂದ ತೋರ್ಸೋದೇನ್ ತಡ್ರಿ ನಿಮ್ಗೆ ಎಲ್ಲೆಲ್ಲಿ ಇದಾವ ಅಂತ.
ಈ ಮರಿ ಚೆನ್ನಾಗೈತಿ. ಈ ಮರಿ ಚೆನ್ನಾಗಿದೆ ನೋಡ್ರಿ. ಈ ಮರಿ ಚೆನ್ನಾಗಿದೆ ನೋಡ್ರಿ. ಏನೇ
ಕೇಳೋಣ ಎಷ್ಟು ಬೇಕು?
ಏನಂತೆ ಬೋಣಿಗೆ ಬೆಳಗ್ಗೆ ಬೋಣಿಗೆ ಮಾಡೋಕಂತ. ಏನ್ ರೇಟ್ ಇದಾವ ಪ್ರಶಾಂತ್ ಇವೆಲ್ಲ?
ವ್ಯಾಪಾರ ಅಂದ್ರೆ 15.5 ಅಣ್ಣ, ಕೊಡೋದಾದ್ರೆ 12.5 13,000 ಅಣ್ಣ.
15.5 ಕೊಡೋದು 12.5 13,000 ರೂಪಾಯಿ. ಓಕೆ. ಎಷ್ಟು ತಿಂಗಳದ್ ಮರಿ ಇರ್ಬೋದು ನಿನ್ನ ಲೆಕ್ಕಕ್ಕೆ ಇವೆಲ್ಲ?
ಒಂದು 3.5 4 ತಿಂಗಳು ಮರಿ ಅದಾವ.
ಏ ಅಷ್ಟಿಲ್ಲ, ಜಾಸ್ತಿ ಒಂದು 5 ತಿಂಗಳದ್ ಇದಾವ.
ಅದಾವಣ್ಣ ಅಷ್ಟು. ಇಲ್ಲ ಅಣ್ಣ, 4 ತಿಂಗಳು ಮರಿ ಅದಾವ.
ಏ ಇಲ್ಲ, 4 ಇಲ್ಲ, 5.
ಇನ್ನು 6 ತಿಂಗಳು ಮೇಯ್ಸಿರಲ್ಲ ಹಚ್ತಾವ ಮರಿ ಅವು.
ಹ್ಞೂ, ಮತ್ತೆ 6 ತಿಂಗಳಂದ್ರೆ 14 ತಿಂಗಳಾಗ ಹಲ್ಲ ಹಚ್ಚೋದು. ಮತ್ತೆ ಅಲ್ಲಿ ಒಂದು 5-6 ತಿಂಗಳದ್ ಇದಾವ. ಎಷ್ಟಿದೆ? 13.5. 8.5 ಅಂದೆ ಆಗ್ಲೇ, ಮತ್ತೆ 13.5 ಬಿಡು. 13. ಮಂಜಣ್ಣ ಆರಾಮಿದ್ದೀರಿ? ಹ್ಮ್. ಎಲ್ಲಿ ಮಠ ಮರಿ ನೋಡ್ರಿ, ಅಲ್ಲಿ ಮಠ ಲಾಸ್ಟ್ ಮಠ ಐತಿ, ಫುಲ್ ಲಾಸ್ಟ್ ಮಠ ಮರಿದಾವ ಅಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಮಠ ನೋಡ್ರಿ ಎಷ್ಟೈತಿ. ಏನ್ ರೇಟ್ ಇದಾವ್ರಿ ಅಣ್ಣ? ಯಾವ ರೇಟ್ ಕಳ್ಳಿ? ಹಾ, ಇದೇ ಮಾತಿರ್ಬೇಕು. ಹಾ, ಮತ್ ಹಿಂಗಿರ್ಬೇಕು. ಮತ್ತ 4 ಮರಿ ಎಲ್ಲ ಅಂತೀರಿ, ಹಿಡ್ಕೊಂಡಿದ್ದೆ ಒಂದ್ ಬಲ್ ಮರಿ ಚೆನ್ನಾಗ್ ಕಾಣದಿದೆ ಅದಕ್ಕೆ.
ಹೋದಲ್ ಮಟ್ಟ ಅದು ಎಷ್ಟು ಅದು?
ಹೋದಿತ್ತು 700 800 ರೂಪಾಯಿ ಐತ.
ಇಲ್ಲಿ ಬಿಟ್ಟು ವಾಪಸ್ ಹಿಡ್ಕೊಂಡಾರ,
ಹ್ಮ್,
ಇಲ್ಲಿ ಬಿಟ್ಟು ವಾಪಸ್ ಹಿಡ್ಕೊಂಡಾರ, ವಾಪಸ್ ಹಿಡ್ಕೊಂಡಾರ. ಎಲ್ಲ ಕ್ಯಾಮ್ರಾ ಹೋಗೈತಲ್ಲ.
ಏನ ನಡಿಯಪ್ಪ, ನಡಿ ಕಟ್ಲಾ ನಡಿ, ಯಾವ್ದು ಕಟ್ಲಾ ಅದು?
ಮರಿ ಭಾಳ ಬಂದವು. ಏ ಬೇಡ ಬೇಡ. ಹ್ಮ್ ಇವತ್ತೇನಿಲ್ಲ ತಂಡ. ಮೇಕೆ ನೋಡಿ ಎಷ್ಟು ದೊಡ್ಡ ದೊಡ್ಡದು ಮೇಕೆ. ಏನ್ ರೇಟ್ ಅಣ್ಣ ಮೇಕೆ ಇವು? 21. ದೊಡ್ಡ ದೊಡ್ಡ ಜಾತಿ ಇದಾವು. 21,000. ನೋಡ್ತಾಳ ಇಲ್ಲ ಅದು. ಇಲ್ಲಿ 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 ಹೌದು ಹುಲಿಯ ಇಲ್ಲಿದಾವಲ್ಲ ಒಳ್ಳೆ ಮರಿ. ಅಬ್ಬ, ಏನ್ ರೇಟ್ ಅಪ್ಪ ಇವು? 35,000 ರೂಪಾಯಿ. ಅಬ್ಬ ಅಬ್ಬ, ಭಾರಿ ಮರಿ ಅಂದ್ರೆ ಭಾರಿ ಮರಿ. 35 ಭಾರಿ ಇದಾವು. 17,500 ರೂಪಾಯಿ ದೊಡ್ಡ ಸೈಜ್ ಮರಿ, ಭಾರಿ ಚೆನ್ನಾಗೈತಿ. ಮಾರ್ರಿ ಮಾರ್ರಿ ಮಾರ್ರಿ. ಮರಿ ಬಂದಾವ ಅಂದ್ರೆ ಲಾಸ್ಟ್ ಇಲ್ಲಿ ನೋಟ ಬಂದಾವ ನೋಡ್ರಿ. ಬಮ್ಕಿದಾವಲ್ಲ. ಚೆನ್ನಾಗೈತಿ. ಏನ್ ರೇಟ್ ಇದಾವ ಅಲಿಸಿ?
10.5 11,000 ಮರಿ ಮೇಲೆ ಅಣ್ಣ.
10.5 11,000 ರೂಪಾಯಿ.
9,000.
9,000 ಆದ್ಮೇಲೆ 11,000 ಮೇಲೆ ಯಾವಿಲ್ಲ. ಇಟ್ಕೋಬೋದು, ಯಾವ್ರ ಇಟ್ಕೋಬೋದು. ಪಕ್ಕ ಮೌಳಿ ಐತೆ ನೋಡ್ರಿ ಎರಡು ಮರಿ. ಮೌಳಿ ಫೇಮಸ್ ಇದಾವ ನೋಡ್ರಿ. ಎಷ್ಟು ಕಣ?
ಯಾಕೆ ಕೇಳಕ
ಎಷ್ಟು ಕೇಳಿದ್ರಣ್ಣ?
ಕರೀದ ಕೇಳಿದೆ.
ಎಷ್ಟು ಕೇಳಿದ್ರಿ? 16.5. ಒಂದು 30 ಕೆಜಿ ಮೇಲೆ ಬರ್ತಾವ ನೋಡ್ರಿ ಮಟನ್ ಅವು. ಮೌಳಿ ಭಾರಿ ಚೆನ್ನಾಗಿ ಬಂದ ನೋಡ್ರಿ.
30,000 ರೂಪಾಯಿ ಹೇಳೋದು ನೋಡ್ರಿ ಮರಿ, ಭಾಳ ಚೆನ್ನಾಗಿದೆ ನೋಡ್ರಿ.
50,000 ರೂಪಾಯಿ ಬಡ್ಡಿ ಕೊಟ್ರೆ 6 ತಿಂಗಳಿಗೆ ಬಡ್ಡಿ ಬರ್ತದೆ.
ಊಟನೂ ಮಾಡ್ಬೇಡ್ರಿ.
ಏ ಅಲ್ಲ, ಇಲ್ಲಿ ಬಲ್ಲಿ ಬಾಯಲ್ಲಿ.
ಬಡ್ಡಿ ಕೊಟ್ರೆ ದುಡ್ಡು ಬರ್ತಾವ ಅಂದ್ರೆ ಬಡ್ಡಿ ಲೆಕ್ಕ ಹಾಕಾದ್ರ. ಎಂತ ಎಂತ ಜನರು ಬರ್ತಾರಲ್ಲಪ್ಪ ಅಂತ. ಮಾರ್ಕೆಟ್ ಒಳಗೆ ಎಂತ ಎಂತ ಜನರು ಬರ್ತಾರ ನೋಡ್ರಿ. 50,000 ಕೊಟ್ರೆ ಬಡ್ಡಿ ಬರ್ತಾವ ಅಂತ ಹೇಳದಾರ. ಬಡ್ಡಿ ಬಂದ್ರೆ ಇಲ್ಲಿ ಕುರಿ ತಗೊಳೋದು ಏನೈತೆ ಮತ್ತೆ ಬಡ್ಡಿ ಕೊಡ್ಕೋದಿರ್ಬೋದು. ಮಂಜಣ್ಣ ಎಷ್ಟ್ರಿ ರಾಜಣ್ಣ? 28. 28 ರಾಜಣ್ಣ. 50 ಕೆಜಿ ಮೇಲೆ ಬರುತ್ತೆ ನೋಡ್ರಿ ಮರಿ ಅದು. ಭಾರಿ ಚಲೋ ಐತೆ ನೋಡ್ರಿ. 35 ಅಲ್ಲ ಅಣ್ಣ, ನಾಲ್ಕಲ್ಲ 35. ಎಲ್ಲಿ ನೋಡ್ರಿ ಇಲ್ಲಿ ಕೆಸ ಮಳಿ ಬಂದು ಕೆಸರ ಹೆಂಗಾಗೈತೆ ನೋಡ್ರಿ ಮಾರ್ಕೆಟ್ ಫುಲ್ ಕೆಸರ. ನಾಗಪ್ಪ ತುಂಬಿಗಿರಿ. ಎಷ್ಟಲ್ರಿ ಇದು ರೇಟ್? 34, ನಾಲ್ಕಲ್ಲ. ವೀರಣ್ಣ ಒಂದ್ ಮಧ್ಯ ತಂದ್ರೆ ಸ್ವಲ್ಪ ಆಡ್ಸೋ ಮರಿ, ಆಮೇಲೆ ಬಿಟ್ಟೆ ಬಿಟ್ರು ನೋಡ್ರಿ. ಮಧ್ಯ ಸ್ವಲ್ಪ ಆಡವ ತಂದ್ರ ಅವರು, ಆಮೇಲೆ ಬಿಟ್ಟೆ ಬಿಟ್ರಿ. ಈಗೆಲ್ಲ ಈ ಗಿಡ್ಡ ಇದಾವ. ಎಲ್ಲಿ ಪ್ಯಾಕಿಂಗ್ ಹೋದ ವಾರ ಫುಲ್ ಮಳಿ ಒಳಗೆ ಮಳಿ ಹೊಡೆದು ಹೊಡೆದೆಲ್ಲ ಇದಾಗಿದೆ. ಅದಕ್ಕೆ ಪ್ಯಾಕಿಂಗ್ ಆಗಿ ಬಂದೀನಿ ಇವತ್ತು. ಹಂಗ ಮಳಿ ಹೊಡಿಬಾರ್ದು ಅಂತ. ಫೋನ್ ಛತ್ರಿ ತಗೋಬೇಕಣ್ಣ ಒಂದು. ಎರಡಲ್ಲ ರೇಟ್ 32. ಭಾಳ ಚೆನ್ನಾಗಿದೆ ನೋಡಿ ಮರಿ ಇದು. 32, ಎರಡಲ್ಲ.
ಇದು ಜಾಲ ನಿಮ್ದೇನಾ? ಹಾಂ, ಎಷ್ಟದ?
42 ಆಗತ್ತೆ ನಾವು ನಾಲ್ಕಲ್ಲ.
ಭಾರಿ ಐತ್ ನೋಡೋದು.
ಒಂದ್ ವಾರ ಆಗೈತೆ ಅಲ್ಲೇ ಹೋಗಿದೆ.
4ಲ್ಲಿ 42 ಭಾರಿ ಐತ್ ಮರಿ. ಬಿರಣ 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 ವಿಡಿಯೋ ಬಂದ್ಬಿಡ್ತಾವ ಮತ್ತೆ. ಇಲ್ಲ. ಹಾ, ಎಷ್ಟಣ್ಣ ರೇಟ್ ಇದೆ?
32,000.
2ಲ್ಲಿ 32. ಇದೊಂದು ಜೋಡಿ ಕೇಳತ್ತಾರ ನೋಡಿ.
ಇದನ್ನ ನೋಡ್ತಾ ಇದನ್ನ ವಿಚಾರ ಮಾಡ.
ಎಷ್ಟು ಕೇಳಿದಣ್ಣ ಜೋಡಿ?
ಹೇಳಿದೆ.
40,000 ರೂಪಾಯಿ.
40ಕ್ಕೆ ಕೊಟ್ಟಾರ, 40 ಇಸ್ಕೊಳಕ್ ಅವ್ರು 42 ಹೇಳ್ತಾರ.
42 ಹೇಳತ್ತಾರ ಇವ್ರು, 40,000 ಅನ್ನತ್ತಾರ. ಗಾಡಿ ಇಲ್ಲ. ಇದು ನೋಡ್ರಿ, ಅದು ನೋಡ್ರಿ, ಹಂಗೆ ಇದು ಭಾರಿ ಐತಿ. ಭಾರಿ ಅಂದ್ರೆ ಭಾರಿ ಐತಿ ನೋಡ್ರಿ ಅದು. ಮೌಳೆ ಎತ್ತು
ಹಿಡ್ಕೊಂಬೋಗಪ್ಪ ಏ ಬಾರ ಮರಿ ಹಂಗ ಕೊಡ.
ಇದೊಂದು ಮರಿ ತಗೊಂಡ್ರ ಅಣ್ಣಾರ. ಯಾವ್ರಣ?
ನಮ್ದು ರಾಣೆಬೆನ್ನೂರು.
ರಾಣಿ ಏಣ ಹೆಸರು ನಿಮ್ದು? ಭರತ್. ಭರತ್ ಅವರು ಅವ್ರ ಅಣ್ಣಾರ ಯಜಮಾನ್ರು ಎಲ್ಲ ಬಂದಾರ. ಎದಕ್ಕೆ ತೊಂದಿರಣ?
ಅಲ್ಲ ಸ್ವಾಮಿಗೆ ಕುರ್ಬಾನಿ ಕೊಡಕ್ಕೆ.
ಅಲ್ಲ ಸ್ವಾಮಿ, ಕುರ್ಬಾನಿ ಕೊಡಕ ನೀವು ಮಾಡ್ತೀರಾ?
ನಾವು ಮಾಡ್ತೀವಿ.
ಮೊಹರಂ ನೀವು ಮಾಡ್ತೀರಾ?
ಹೌದು,
ಇಲ್ಲಿ ನೋಡ್ರಿ, ನಮ್ಮ ಹಿಂದೂ ಬ್ರದರ್ಸ್ ಮೊಹರಂ ಹಬ್ಬ ಮಾಡತ್ತಾರ. ಓಕೆ, ಇವರು ನಮ್ಮ ಎಷ್ಟಕ್ಕೆ ತಗೊಂಡಾರ ಅದ?
22.
22, 23.
ಅವ್ರ 3 ಅನ್ನಕತ್ತಾರ, 22 ಅನ್ನಕತ್ತೀವಿ.
ಇವ್ರದ್ದು 22, ಇವ್ರು 23. ಅದು ರೇಟ್ ಒಳಗೆ ಹೆಚ್ಚು ಕಡಿಮೆ ಆಗಿದೆ. ಓಕೆ, ನೀವು ಹೆಂಗ್ ಮಾಡ್ತೀರಾ? ಇನ್ನು ಅರ್ಥ ಆಗ್ತಿಲ್ಲಪ್ಪ ನನಗೆ.
ಎಲ್ಲ ಸ್ವಾಮಿ ಎಲ್ಲರಿಗೂ ದೇವ್ರ ಅಲ್ರಿ,
ಹೌದಾ, ದೇವ್ರಂದ್ಮೇಲೆ ಎಲ್ಲರಿಗೂ ಒಂದೇ ಬಿಡ್ರಿ, ಇಲ್ಲಂತಿಲ್ಲ.
ದೇವ್ರೆಲ್ಲ ಒಂದ.
ಒಂದ್ ದೇವರೆಲ್ಲ ಒಂದೇ. ನಾವೆಲ್ಲ ಕಿತ್ತಾಡ್ಕೊಳತಿ, ನಾನ್ ನೀ ಆ ಜಾತಿ ಈ ಜಾತಿ ಅಂತ ನಾವು ಕಿತ್ತಾಡ್ಕೊಂಡ್ ಸಾಕೈತೆ ಅಷ್ಟೇ.
ನಮ್ಮಲ್ಲೇ ಭೇದ ಭಾವನೆ ಅನ್ನೋದು ಏನಿಲ್ರಿ.
ಹೌದು, ದೇವ್ರಂದ್ಮೇಲೆ ಅಣ್ಣ
ದೇವ್ರ ಅಂದ್ರೆ ಎಲ್ಲ ಒಂದ, ಎಲ್ಲರೂ ಒಂದು ಹೊಂದಾಣಿಕೆಯಿಂದ ಎಲ್ಲಾರು ಇದು ಮಾಡ್ತಾರೆ.
ಹೌದು, ನಾನು ಹೇಳೋದೇನಪ್ಪ ಅಂದ್ರೆ ಒಂದ್ ಊರಿಗೆ ಹೋಗ್ 10 ದಾರಿ ಇರ್ತಾವ, ಎಲ್ಲಾರು ಬರೋದು ಒಂದೇ ಊರಿಗೆ. ಹಂಗೆ ದೇವ್ರ ಒಬ್ನೇ ಅದ. ನಾನು ಅಲ್ಲ ಅಂತ ಕರಿತೀನಿ, ನೀವು ಶಿವ ಅಂತ ಕರಿತೀರಿ, ಇನ್ನೊಬ್ಬರ ಇನ್ನೊಂದ್ ದಾರಿ ಹೆಸರು ಕರಿತೀರಿ. ಏನಪ್ಪ ಇದ್ ಮಟ್ಟ 4 ದಿವಸ ಎಲ್ಲರ ಜೊತೆ ಪ್ರೀತಿಯಿಂದ ಇರೋಣ. ಒಂದು ಮೆಸೇಜ್ ಅದು ಒಂದು ಏನಪ್ಪ ಅಂದ್ರೆ ಎಲ್ಲರ ಜೊತೆ ಪ್ರೀತಿ, 4 ದಿವಸ ಇರೋದು ಪ್ರೀತಿಯಿಂದ ಇರೋದು, ಪ್ರೀತಿಯಿಂದ ಇರ್ರಿ.
ಇಡೀ ಊರ ಮಾಡ್ತೈತಿ.
ಯಾಕಂದ್ರೆ ಮನುಷ್ಯ ಏನಪ್ಪ ನೀರಿನ ಗುಳ್ಳಿದ್ದಂಗೆ, ಪಟ್ಟ ನೋಡಿ ಜೀವ ಹೋಯ್ತು. ಬರ್ತಡೇ ಆಗಿದ್ ನೋಡ್ರಿ. ಹಾ,
ಈ ಬಾಜು ಹಸುಂಡಿ ಅಂತ ಐತೆ, ಅಲ್ಲಿ ಅವರು ಇಡೀ ಊರ ಮಾಡೋದು.
ಹಸುಂಡಿ ಪರವಾಗಿಲ್ಲ. ಮತ್ತೆ ನೀವು ಒಬ್ರೇ ಮಾಡ್ತೀರಾ? ನಿಮ್ ಊರೊಳಗೆ, ನಿಮ್ ಊರ್ ಯಾವ್ದು?
ಇಡೀ ಊರು ಎಲ್ಲರೂ ಮಾಡ್ತಾರೆ, ಎಲ್ಲ ಸಮಾಜದವರು ಸೇರಿ ಮಾಡ್ತಾರೆ.
ಎಲ್ಲ ಸಮಾಜದವ್ರು ಸೇರ್ ಮಾಡ್ತಾರ,
ಲಿಂಗಾಯತರು, ಕುರುಬ್ರು, ಎಸ್ಸಿ ಎಲ್ಲರೂ ಅಷ್ಟು ಇಡೀ ಊರ್ ಸಮಾಜ ಕೂಡಿ.
ಎಲ್ಲಾರು. ಲಿಂಗಾಯತರ ಅವ್ರು ಮಟನ್ ತಿನ್ನಲ್ಲಲ್ರಿ? ಮಟನ್ ತಿನ್ನಲ್ಲ ಅವ್ರು ಲಿಂಗಾಯತರ ಅಂದ್ರೆ.
ಅವ್ರು ಇದನ್ನ ತಿನ್ನಲ್ಲ, ಅವ್ರು ಸೀಟ್ ಮಾಡ್ತಾರ,
ಹಾ, ಸಿಹಿ ಮಾಡ್ತಾರ ಅಂದ್ರೆ ಇದು ದೇವ್ರಿಗೆ ಕೊಡ್ತಾರೆ, ಬಲಿ ಮಾಡ್ತಾರೆ, ದೇವ್ರಿಗೆ ಬಲಿ ಮಾಡ್ತಾರ.
ನಾಟಿ ಮಾಡ್ತಾರ.
ಹೌದು ಹೌದು ಸರ್, ಹೌದೌದು. ನೋಡ್ರಿ ನಮ್ಮ India ಇದು ಈ ಕಡೆ ನೀವು ಏನಪ್ಪಾ ಅಂದ್ರೆ ಬೇರೆ ದೇಶ ಒಳಗೆಲ್ಲ ಹೋದ್ರೆ ಜಾತಿ ಜಾತಿ ಕಿತ್ತಾಡ್ಕೊಂಡ್ ಸಾಯ್ತಾರೆ. ಇದ್ರೊಳಗೆ ನಮ್ಮ India ಒಳಗೆ ಏನಪ್ಪಾ ಅಂದ್ರೆ ಈ ಟೈಪ್ ಪ್ರೀತಿ ನೋಡ್ಬೋದು ನೀವು. ಏನಪ್ಪಾ ಅಂದ್ರೆ ಎಲ್ಲ ಸಮಾಜದವ್ರಿಗೆ ಪ್ರೀತಿ ಮಾಡ್ತಾರ, ಎಲ್ಲರಿಗೂ ಒಂದಕ್ಕೊಂದು ರೆಸ್ಪೆಕ್ಟ್ ಮಾಡ್ತಾರ. ಇದಾರ ಹಳೆ ಜನರು ಇದಾರೆ. ಯಾಕಂದ್ರೆ 8 ಜನ ಒಳ್ಳೆಯರ್ ಇದಾರ, ಒಂದ್ 2-3 ಜನ ಕೆಟ್ಟರ್ ಇದಾರೆ. ಅವು ಎಲ್ಲ ಜಾತಿ ಒಳಗೆ ಇದ್ದದ್ದೇ. ಅದಕ್ಕೇನ್ ಅನ್ಬೇಕು, ಒಳ್ಳೆ ಜಾತಿ, ಒಳ್ಳೆ ಜಾತಿಗೆ ಯಾವತ್ತೂ ಭಯಂಗಿಲ್ಲ. ಯಾಕಂದ್ರೆ ಒಳ್ಳೆ ಜನರು ಕೆಟ್ಟ ಜನರು ಇರ್ತಾರೆ. ಹಂಗಾಗಿ ಯಾರೋ ಒಬ್ಬನು ಮಾಡೋಣಂದ್ರೆ ಆ ಜಾತಿಗೆ ಭಯಂಗಿಲ್ಲ ನಾವು. ಅವ್ನ್ ಕೆಟ್ಟವನು, ಈಗ ಅಬ್ದುಲ್ ಮಾಡೋಣಂದ್ರೆ ಅಬ್ದುಲ್ ಕೆಟ್ಟವನು, ಶಿವ ಮಾಡೋಣ ಶಿವ ಕೆಟ್ಟವನು ಹೆಸರು ಇದೇ. ಈ ಟೈಪ್ ನಾವು ಜಾತಿಗೆ ಭಯ ಬರಲ್ಲ. ಯಾಕಂದ್ರೆ ಒಳ್ಳೆ ಜನರು ಕೆಟ್ಟ ಜನರು ಇರ್ತಾರೆ. ನೋಡ್ರಿ ಇದು ಏನಪ್ಪಾ ಅಂದ್ರೆ ಇವರಿಗೆ ಏನಪ್ಪಾ ಅಂದ್ರೆ ಒಂದು ದೇವ್ರ ಮೇಲೆ ಅಭಿಮಾನ ಐತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಇದು ಒಂದು ಒಳ್ಳೆ ಮೆಸೇಜ್. ಏನಪ್ಪಾ ಒಳ್ಳೆ ಮೆಸೇಜ್ ಏನಪ್ಪಾ ಅಂದ್ರೆ ಒಂದ್ 4 ಜನಕ್ಕೆ ಪ್ರೀತಿ ಪ್ರೀತಿ ವಿಶ್ವಾಸ ಇರ್ಲಿ, ಈ ಟೈಪ್ ಒಳ್ಳೆ ಮೆಸೇಜ್ ಕೊಡೋದಾರ. ಈ ಟೈಪ್ ಏನಿಲ್ಲ, ಇರೋದು 4 ದಿವಸ ಅದು ಹೇಳೋದ ನಾನು. ಎಲ್ಲರ ಜೊತೆ ಚೆನ್ನಾಗಿರ್ರಿ, ಯಾರ ಮಾತು ಕೇಳಕ್ ಹೋಗ್ಬಿಡ್ರಿ. ದೇವ್ರ ನಿಮ್ಗೆ ಸ್ವಂತ ತಲೆ ಕೊಟ್ಟಾನ, ನಿಮ್ ತಲಿಂದ ಯೋಚನೆ ಮಾಡ್ರಿ. ಅವನಂದ ಇವನಂದ, ಅವ್ರ ಮಾತು ಇವ್ರ ಮಾತು ಯಾರು ಕೇಳಕ್ ಹೋಗ್ಬಿಡ್ರಿ. ನಿಮ್ಗೆ ಏನ್ ಚೆನ್ನಾಗಿ ಕಾಣ್ತೈತೆ ಅದು ಮಾಡ್ರಿ. ದೇವ್ರು.
ಕಾಕ, ನಾನು ಇದ್ದದ ದೇವ್ರಿಗೆ ಕೊಡಕ್ ಬೇಡ್ಕೊಂಡಿದ್ದೆ, 20,000 ಇತ್ತು.
ಹೌದು,
ಯಾಕ ಬಂದೆ ಮ್ಯಾಗಿನ್ ಕೊಡು ಅಂದಿದ್ದಕ್ಕ ಮ್ಯಾಗ ಮತ್ ಕೊಟ್ಟ, ನೀ ಇನ್ನೂ ಕೊಡು ಅಂತ.
ಕುರಿ ಭಾಳ ಕಡಿಮೆ ಬಂದಾವ ಮಾರ್ಕೆಟಿಗೆ ಇವತ್ತು
ಮಳೆ
ಮಳಿಗಂತ. ಅದ್ರೊಳಗೂ ವ್ಯಾಪಾರ ಆಯ್ತು ನೋಡ್ರಿ.
ನೆಗೆನಳ್ಯಾಗ ಐತಣ್ಣ.
ಹ್ಮ್
ಈ ಅಲ್ಲಿ ಯಾರ ಮದುವೆ ಆಗಲಿ, ಮದುವೆ ಆದಾರ 3 ವರ್ಷ ಆತ್ನ ಅಲ್ಲೇ ಹೋಗಿ ಹಬ್ಬ ಮಾಡಿಬಿಡು.
ಹಾಂ ಹಾಂ ಹಾಂ
ನೆಗೆನಳ್ಯಾಗ ಹೆಣ್ಣು ಮಾಡ್ಕೊಂಡಾರ.
ನಾಗೇನೊಳಗೆ ಹೌದು, ಮೊಹರಂ ಮಾಡಲೇಬೇಕು.
ಮೊಹರಂ ಅಲ್ಲಿ ಮಾಡಲೇಬೇಕು.
ನನಗೂ ಹುಷಾರಾಗಿದ್ದೆ ಅವರು. ನಿಮ್ಮ ಜನರು ಮಾಡತ್ತಾರ ಅಂದ್ರೆ ನನಗೆ ಹುಷಾರಾಗಿದ್ದು.
ಆ ಊರಾಗ ಯಾವ ಜನರ ಅಲ್ಲಿ ಮದುವೆ ಆದಾರ.
ಹಾಂ, ಮಾಡಲೇಬೇಕು. ಏನ ಒಂದೊಂದು ಸೈಡ್ ಒಂದೊಂದು ಪದ್ಧತಿ ಅದು. ಅದನ್ನು ಒಳ್ಳೇದೇ, ಒಂದು ಗುಡ್ ಮೆಸೇಜ್ ಇದೆ ಒಂದು ಸೊಸೈಟಿಗೆ.
ಹೌದು, ಪಕ್ಕ ಜವಾರಿ ಹಾಲಲ್ಲಿ.
ಹಾಲಲ್ರಿ.
ಎಷ್ಟು ಕೊಟ್ರಣ?
22 ರೀ.
22,000ಗೆ.
22,000. ಹಾಲಲ್.
ಮರಿ ಪಕ್ಕ ಜವಾರಿ ನೋಡ್ರಿ, ಭಾರಿ ಐತ್ ಮರಿ. ಮರಿನೂ ಭಾರಿ ಚೆನ್ನಾಗೈತೆ.
ಯಾವ್ರ? ಕರ್ಬಸ ಕುಡ್ಗಾತಿ.
ಉಕ್ಕಡ್ ಗಾತ್ರಿ ಅವ್ರು ಕೊಟ್ಟಾರ.
ನಿಮಗೆ ಹೊಳಿತಾರೆ, ಒಳ್ಳೇದ್ ಮಾಡಿ.
ಏ ಒಳ್ಳೆ ಒಳ್ಳೆ ಮರಿ ಗುರಿ ಈ ರೇಟ್ ಸಿಕ್ಕದ, ಒಳ್ಳೆ ರೇಟ್ ನಿಮಗೆ. 22ಗೆ ಯಾರು ಕೊಡ್ತಾರ ಅದ? ಯಾರು ಕೊಡಲ್ಲ 22ಗೆ ಅದು. ತುಂಬಿಗಿರಿದ ಒಂದು ವ್ಯಾಪಾರ ಇದೆ ಇಲ್ಲಿ. ಎಷ್ಟು ರೀ ತುಂಬಿಗಿರಿ? ಎಷ್ಟಂತ?
ಜೋಡಿ ಅಣ್ಣ, ಜೋಡಿ 52 ಅಣ್ಣ.
ಹ್ಞೂ, 52. ಅವ್ರು ಯಾವ್ದು ತೊಂದ್ರಲ್ಲ,
ಕೊಡ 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 ಕೊಡ.
ಅವ್ರದ್ದು ಎಷ್ಟಾಯ್ತು? ಮಣಿಗೆ ಮಾಡಿದ್ರಲ್ಲ ಎಷ್ಟು?
ಅದು 18.5 ಕೊಟ್ಟಣ.
ಹೋಗ್ಲಿ ಹೋಗ್ರಿ, ಇವತ್ತು ವ್ಯಾಪಾರ ಇಲ್ಲ ಇವತ್ತು ತಂಡ ವ್ಯಾಪಾರ ಇಲ್ಲ ಅಂತ 18.5 ಕೊಟ್ಟಾರ ನೋಡ್ರಿ ಇಲ್ಲಿ.
ಏನಲ್ರಿ.
ದೊಡ್ಡ ತೋರಿಸ್ತೀನಿ ಮರಿ ನಿಮಗೆ.
ಅಲ್ಲ, ಇವ್ರ ಚಾನಲ್ನಾಗ ದಿನ ಇರ್ತಾನ ನಾನು.
ಇವ್ರು ಯೂಟ್ಯೂಬರ್ ನೋಡ್ರಿ. ಏ ಇವ್ರು ಯೂಟ್ಯೂಬರೇ, ಅದಕ್ಕೆ
ಹಾ, ತಡಿ ಬಂದ್ ಒಂದ ನಿಮಿಷ.
ಫೋಟೋ ತಗೊಳದಾರ ನನ್ನ ಜೊತೆ.
ಏ ಅವ್ರಿಗೆ ಡೌಟ್.
ಅದು ಕರ ನೋಡ್ರಿ ಎಷ್ಟು ಚೆನ್ನಾಗೈತೆ, ಕಾಲು ಭಾರಿ ದಪ್ಪ ಅದಾವ ಅದು. ಅಣ್ಣ ತಗೊಂಡ್ರ ನೀವು ಇದು? ಅಣ್ಣ ತಗೊಂಡ್ರ ಮಾರಕ್ ಬಂದಿರಿ? ಎಷ್ಟಣ್ಣ ರೇಟ್ ಇದೆ? ಅಣ್ಣರಿಗೆ ಗೊತ್ತಾ? ಅಣ್ಣರಿಗೆ ಗೊತ್ತಂತ. ಕೆಸರೊಳಗೆ ನಿಂತ್ಕೊಂಡು ನಿಂತ್ಕೊಂಡು ಪಾಪ ಕಾಯಿಲೆ ಬಂದ್ಬಿಡ್ತಾವ. ಯಾಕಂದ್ರೆ ಕುರಿ ಆಗ್ಲಿ ಆಕಳ ಆಗ್ಲಿ ಒಂದೇ ಕಡೆ ಈಗ ನಡೀತು ಒಂದ್ ದಿವಸ. ಅಂದ್ರೆ ಮಾಮೂಲಿ ಟೈಮ್ ಸಾಕ್ತಾರಲ್ಲ, ಕೆಸರೊಳಗೆ ಇರಬಾರ್ದು. ಕೆಸರೊಳಗಿದ್ರೆ ರೋಗ ಬಂದ್ಬಿಡ್ತಾವ ಅದಕ್ಕೆ.